ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಇನ್ನೇನು ಮೂರೇ ದಿನ ಬಾಕಿ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಡೀತಿರುವಂಥ ಸಂಚಲನ ನೋಡಿದರೆ ಈ ಸಲ ಬಿಗ್ ಬಾಸ್ ಇತಿಹಾಸವೇ ಬದಲಾಗೋ ಹಾಗಿದೆ. ಗೆಲ್ಲೋದು ಯಾರೋ ಗೊತ್ತಿಲ್ಲ, ಆದರೆ ಮಂಡ್ಯದ ಹೈದ ನಮ್ಮ ಗಿಲ್ಲಿ ನಟನ ಪರವಾಗಿ ಇಡೀ ರಾಜ್ಯವೇ ಎದ್ದು ನಿಂತಿದೆ. ಅರೆ, ಬಿಗ್ ಬಾಸ್ ಇತಿಹಾಸದಲ್ಲೇ ಇವತ್ತಿನವರೆಗೆ ನಡೆಯದ ಘಟನೆಗಳು ಮಂಡ್ಯದ ಹಳ್ಳಿಗಳಲ್ಲಿ ನಡೀತಾ ಇದೆ. ಏನದು? ಈ ಗಿಲ್ಲಿ ನಟನ ಅಲೆ ಇಷ್ಟೊಂದು ಜೋರಾಗಿದ್ದಕ್ಕೆ ಕಾರಣ ಏನು? ಇವತ್ತು ಅದರ ಕಂಪ್ಲೀಟ್ ರಿಪೋರ್ಟ್ ನಿಮಗಾಗಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ, ಹಾಗೆ ನಿಮ್ಮ ನೆಚ್ಚಿನ ಗಿಲ್ಲಿ ನಟನಿಗೆ ತೊಂಬತ್ತೊಂಬತ್ತು ಓಟುಗಳನ್ನು ಹಾಕಿ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಬಿಗ್ ಬಾಸ್ ನೋಡಿದ್ದೀರಿ, ವೋಟ್ ಮಾಡಿ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋದನ್ನ ನೋಡಿದ್ದೀರಿ. ಆದರೆ ಹಳ್ಳೀಲಿ ಡಂಗೂರ ಹೊಡೆಯೋದನ್ನ ಎಲ್ಲಾದರೂ ನೋಡಿದ್ದೀರಾ? ಹೌದು, ಮಂಡ್ಯದ ಮಳವಳ್ಳಿ ಭಾಗದಲ್ಲಿ ತಮಟೆ ಬಾರಿಸಿ ಡಂಗೂರ ಸಾರಿ ನಮ್ಮ ಮಂಡ್ಯದ ಹೈದ ಗಿಲ್ಲಿಗೆ ವೋಟ್ ಹಾಕಿ ಅಂತ ಅನೌನ್ಸ್ ಮಾಡಲಾಗ್ತಿದೆ. ಯಾರ್ಯಾರ ಮನೆಯಲ್ಲಿ ಮೊಬೈಲ್ ಇದ್ದಾವೋ ಅವರೆಲ್ಲರೂ ಕೂಡ ಗಿಲ್ಲಿಗೆ ವೋಟ್ ಮಾಡ್ರಪ್ಪೋ ಅಂತ ಊರೂರಲ್ಲಿ ತಮಟೆ ಸದ್ದು ಮಾಡ್ತಾ ಇದೆ. ಇದು ಕೇವಲ ಅಭಿಮಾನ ಅಲ್ಲ, ಇದೊಂದು ಎಮೋಷನ್ ಆಗಿ ಬದಲಾಗಿದೆ. ಯಾಕಂದ್ರೆ ಒಬ್ಬ ಸಾಮಾನ್ಯ ಕಲಾವಿದ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಘಟಾನುಘಟಿಗಳ ಎದುರು ಗುದ್ದಾಡಿ ಫಿನಾಲೆಗೆ ನಿಂತಿದ್ದಾನೆ ಅಂದ್ರೆ ಅದು ಸುಮ್ಮನೆ ಮಾತಲ್ಲ. ಪ್ರಿಯ ವೀಕ್ಷಕರೇ, ಇಲ್ಲಿ ಮತ್ತೊಂದು ವಿಶೇಷ ಅಂದ್ರೆ ಬರೀ ಜನಸಾಮಾನ್ಯರಷ್ಟೇ ಅಲ್ಲ, ಜನಪ್ರತಿನಿಧಿಗಳು ಕೂಡ ಗಿಲ್ಲಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ಎಂ ನರೇಂದ್ರ ಸ್ವಾಮಿ ಅವರೇ ಖುದ್ದಾಗಿ ವಿಡಿಯೋ ಮೂಲಕ ಗಿಲ್ಲಿ ನಟನಿಗೆ ವೋಟ್ ಮಾಡುವಂತೆ ಮನವಿ ಮಾಡಿದ್ದಾರೆ. ಬಿಗ್ ಬಾಸ್ ಹನ್ನೊಂದು ಸೀಸನ್ ಅನ್ನ ನೋಡಿರುವಂತ ನಮಗೊತ್ತು, ಒಬ್ಬ ರಾಜಕಾರಣಿ ಇಷ್ಟು ಓಪನ್ ಆಗಿ ಸಪೋರ್ಟ್ ಮಾಡೋದು ಇದೇ ಮೊದಲು. ಒಂದು ಕಡೆ ಜನಸಾಮಾನ್ಯರ ಸಪೋರ್ಟ್, ಇನ್ನೊಂದು ಕಡೆ ಶಾಸಕರ ಬೆಂಬಲ. ಇದೆಲ್ಲ ನೋಡಿದ್ರೆ ಹಾವೇರಿಯ ಹನುಮಂತ ಲಮಾಣಿ ಅವರು ಕ್ರಿಯೇಟ್ ಮಾಡಿದ ವೋಟಿಂಗ್ ದಾಖಲೆ ಇವತ್ತು ಗಿಲ್ಲಿ ನಟನ ಹೆಸರಿಗೆ ಬದಲಾಗೋದು ಗ್ಯಾರಂಟಿ ಅನ್ನಿಸ್ತಾ ಇದೆ. ಗಿಲ್ಲಿ ನಟ ಈ ಮಟ್ಟಕ್ಕೆ ಬೆಳೆದಿದ್ದು ಹೇಗೆ? ಆರಂಭದಲ್ಲಿ ಬಂದಾಗ ಎಲ್ಲರೂ ಇವನನ್ನ ಒಬ್ಬ ಕಾಮಿಡಿಯನ್ ಅನ್ಕೊಂಡಿದ್ರು. ಆದರೆ ಅವನು ಮನೆಯೊಳಗೆ ಸೈಲೆಂಟ್ ಆಗಿ ಇರಲಿಲ್ಲ. ನಗೆ ಬಾಂಬ್ ಆಗಿ ಎಲ್ಲರನ್ನ ನಗಿಸಿದ. ಅವನ ಕಾಮಿಡಿಯಲ್ಲಿ ಯಾವುದೇ ಅಶ್ಲೀಲತೆ ಇರಲಿಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಖಂಡಿತ ಅವನ ಮೇಲೆ ಕೆಲವೊಂದು ಆರೋಪಗಳು ಬಂದುವು, ಬೇರೆಯವರನ್ನ ನಿಂದನೆ ಮಾಡ್ತಾನೆ ಅಂತ. ಆದರೆ ನಾವು ಸೂಕ್ಷ್ಮವಾಗಿ ನೋಡಿದ್ರೆ ಅವನು ಯಾವಾಗಲೂ ಕೂಡ ಮೊದಲು ಜಗಳ ಶುರು ಮಾಡಿಲ್ಲ.
ಯಾರಾದರೂ ಅವನ ಕಾಲನ್ನು ಎಳೆದಾಗೆ ಮಾತ್ರ ಅವನು ಮರಳಿ ಏಟನ್ನ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ತಾನು ತಪ್ಪು ಮಾಡಿದಾಗ ನಾಮಿನೇಷನ್ ಅಥವಾ ಕಳಪೆ ಪಟ್ಟ ತಗೊಂಡಿದ್ರು ಕೂಡ ಅದನ್ನ ಪ್ರೀತಿಯಿಂದಲೇ ಸ್ವೀಕರಿಸಿ ತನ್ನ ತಪ್ಪು ತಿದ್ಕೊಂಡಿದ್ದಾನೆ. ಅಶ್ವಿನಿಯವರ ಜೊತೆಗಿನ ಜಟಾಪಟಿಗಳಿಗಂತೂ ಈ ಸೀಸನ್ನ ಹೈಲೈಟ್ ಆಗಿದ್ದವು. ಈಗ ಫಿನಾಲೆಗೆ ಮೂರೇ ದಿನ. ಸದ್ಯಕ್ಕೆ ಗಿಲ್ಲಿ ನಟ ಹಾಟ್ ಫೇವ್ರೇಟ್. ಆದರೆ ಟ್ರೋಫಿ ಗೆಲ್ಲೋದು ಅಷ್ಟು ಸುಲಭವಲ್ಲ. ಯಾಕಂದ್ರೆ ಅವನ ಎದುರು ಇರೋದು ಅಜಾನುಬಾವು ರಘು, ಚತುರೆ ಅಶ್ವಿನಿ ಮತ್ತು ಮಾತಿನ ಮಲ್ಲಿ ರಕ್ಷಿತಾ ಶೆಟ್ಟಿ. ರಘು ಅವರ ವಿಚಾರಕ್ಕೆ ಬರೋದಾದ್ರೆ ಟಾಸ್ಕ್ ಅಂತ ಬಂದಾಗ ಸಿಂಹದ ತರ ನುಗ್ತಾರೆ. ಅಶ್ವಿನಿ ವಿಚಾರಕ್ಕೆ ಬರೋದಾದ್ರೆ ಸಂಘಟನೆಯಲ್ಲಿ ಎತ್ತಿದ ಕೈ, ಪ್ರಬಲ ಸ್ಪರ್ಧೆ. ರಕ್ಷಿತಾ ಕೇಳಬೇಕಾ, ತನ್ನ ಬುದ್ಧಿವಂತಿಕೆಯಿಂದಲೇ ಇಲ್ಲಿಯವರೆಗೆ ಬಂದಿದ್ದಾರೆ. ಆದರೆ ಬಿಗ್ ಬಾಸ್ ಅಂದ್ರೆ ಬರೀ ಶಕ್ತಿ ಪ್ರದರ್ಶನ ಅಲ್ಲ, ಇಲ್ಲಿ ಜನರ ಪ್ರೀತಿ ಮುಖ್ಯ. ಜನರಿಗೆ ಯಾರು ಹತ್ತಿರವಾಗ್ತಾರೋ ಅವರೇ ವಿನ್ನರ್. ಸದ್ಯದ ಟ್ರೆಂಡ್ ನೋಡಿದ್ರೆ ಕಾವ್ಯ ಮತ್ತು ಧನುಷ್ ಗೌಡ ಅವರ ಚರ್ಚೆ ಅಷ್ಟಾಗಿ ನಡೀತಾ ಇಲ್ಲ. ಇಡೀ ಕಾಳಗ ಗಿಲ್ಲಿ ವರ್ಸಸ್ ಅದರ್ಸ್ ಅನ್ನೋ ತರ ಕಾಣ್ತಾ ಇದೆ. ಕೊನೆಯದಾಗಿ ಒಂದೇ ಮಾತು, ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಪರಿಪೂರ್ಣರಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಮೈನಸ್ ಪಾಯಿಂಟ್ಸ್ ಇದ್ದೇ ಇರುತ್ತೆ. ಆದರೆ ತೊಂಬತ್ತಕ್ಕೂ ಹೆಚ್ಚು ದಿನಗಳ ಕಾಲ ನಮ್ಮನ್ನು ನಗಿಸಿ, ಅಳಿಸಿ, ರಂಜಿಸಿದ ಗಿಲ್ಲಿ ನಟನಿಗೆ ಮಂಡ್ಯ ಮಂದಿ ಈ ರೇಂಜ್ನಲ್ಲಿ ಬೆಂಬಲ ಕೊಡ್ತಿರೋದು ಒಂದು ಇತಿಹಾಸವೇ ಸರಿ. ಲೈಕ್ಡ್ ಬೈ the most ಅನ್ನೋ ಸೂತ್ರದ ಮೇಲೆ ನೋಡೋದಾದ್ರೆ ಗಿಲ್ಲಿ ನಟ ಟ್ರೋಫಿ ಎತ್ತೋದು ಬಹುತೇಕ ಪಕ್ಕ ಎನ್ನಿಸ್ತಾ ಇದೆ. ನಿಮಗೆ ಏನನ್ನಿಸುತ್ತೆ? ಗಿಲ್ಲಿ ನಟನ ಈ ದಾಖಲೆ ಬರೆಯುವಂತಹ ವೋಟಿಂಗ್ ಅಭಿಯಾನ ಅವನನ್ನ ವಿಜೇತನನ್ನಾಗಿ ಮಾಡುತ್ತಾ, ಅಥವಾ ಕೊನೆ ಕ್ಷಣದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬೇರೆಯವರ ಹೆಸರು ಘೋಷಣೆಯಾಗುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ಜೊತೆಗೆ ಗಿಲ್ಲಿ ನಟನಿಗೆ ತೊಂಬತ್ತೊಂಬತ್ತು ಓಟನ್ನು ಹಾಕೋದು ಮರಿಬೇಡಿ.